ನಾನು ನೋಡ್ತಾನೆ ಇದ್ದೀನಿ ಸಭಾಧ್ಯಕ್ಷರೇ, ಕೋರ್ಟ್ನಲ್ಲಿದ್ದು ಕೇಸಿದ್ದು
ಆಯ್ತು, ಅದಕ್ಕೆ ನಾಳೆ ಮಾತಾಡ್ತೇವೆ ನಾನು ಹೇಳಿದೆ ನಾನು ಅವರಿಗೆ.
ಕೋರ್ಟ್ನಲ್ಲಿ ಇದ್ದು ಸಹ ಅಲ್ಲ ಕೋರ್ಟ್ನಲ್ಲಿ ಇದ್ದು ಸಹ ಚರ್ಚೆ ಮಾಡಬೇಕು, ರೂಲ್ ಸಿಕ್ಸ್ಟಿ ನೈನ್ ಅಲ್ಲಿ ತರ್ತಾ ಇದ್ದೀರಿ.
ಕೋರ್ಟಿಗೆ ನೋಡಿ, ಕೋರ್ಟಿಗೆ ತೊಂದರೆ ಆಗದ ರೀತಿಯಲ್ಲಿ
ಹಾಗೇನಾದ್ರು ತಾವು ತರಲೇಬೇಕು ಅಂತ ಕಾನೂನಲ್ಲಿ ಅವಕಾಶ ಇದ್ರೆ ದಯವಿಟ್ಟು ಯಾರಿಗ್ ಬೇಕಾದ್ರೂ ಮಾತಾಡಕ್ ಬಿಡಿ, ನಾನು ಬೇಡ ಅಂತ ಹೇಳಲ್ಲ. ನ್ಯಾಯಯುತವಾಗಿ ನನಗೂ ಮಾತಾಡಕ್ ಅವಕಾಶ ಕೊಡಿ ಅಂತ ತಮ್ಮಲ್ಲಿ ಕೇಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಎಫ್ ಎಸ್ ಎಲ್ ವರದಿಯಲ್ಲಿ ದೃಢ ಆಗಿರ್ತಕ್ಕಂಥವ್ರು ಮತ್ತೆ ಸಂವಿಧಾನಬದ್ಧವಾಗಿ ಅವರು
ನೀವಿಬ್ರು ನೋಡಿ, ನೀವಿಬ್ರು ಕೂಡ ಯಾರು ಕೂಡ ಮಾತಾಡುವಾಗ ಒಂದ್ ಸೆಕೆಂಡ್, ಯಾರು ಕೂಡ ಮಾತಾಡುವಾಗ
ಅಧ್ಯಕ್ಷ, ಆಯ್ತು, ಅವರ ಮನವಿಯನ್ನ ನಾವು ಸ್ವೀಕಾರ ಮಾಡ್ತೀವಿ.
ಪ್ರಮಾಣ ವಚನ ತೆಗೆದುಕೊಂಡು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿ ನಮ್ಮ ಸಮಾಜದ
ನಾವು ಮಾತಾಡಿದ್ಮೇಲೆ ಅವರು ಮಾತಾಡ್ಲಿ.
ಅದೇ
ಬಗ್ಗೆ ಹಗುರವಾಗಿ
ಇಲ್ಲಿ ಯಾರ ಅಡ್ಡನು ಕೂಡ
ನಾಳೆ ಬೆಳಿಗ್ಗೆ
ಅಮಾನವೀಯವಾಗಿ ಮಾತಾಡ್ತಕ್ಕಂಥವ್ರನ್ನ
ಮಾಡ್ಲಿಕ್ಕೆ ಆಗಲ್ಲ.
ಇವತ್ತರ
ಯಾರಿಗೂ ಮಾತಾಡಕ್ಕೆ ಅವಕಾಶ ಮಾಡ್ಕೊಡೋದು ಮಾಡ್ಕೊಡಿ.
ಇರ್ತಕ್ಕಂಥದ್ದೇ ದೊಡ್ಡ
ಅವ್ರು ನಮ್ಗೆ ಅವಕಾಶ ಮಾಡ್ಕೊಡಿ.
ಯಾರು ಕೂಡ ಯಾರು ಕೂಡ ಅದಕ್ಕೆ ನೋಡಿ, ಈಗಾಗಲೇ ನಾನು ಬೆಳಿಗ್ಗೆ ಹೇಳಿದ್ದೇನೆ, ನೀವು ಯಾರು ಇರ್ಲಿಲ್ಲ.
ಬರ್ಲಿ ಅವರು, ಎಲ್ರಿಗೂ ಅವಕಾಶ ಮಾಡ್ಕೊಡಿ, ತೊಂದರೆ ಇಲ್ಲ. ಅವ್ರು ಹೇಳಿದ್ರಲ್ಲ, ಅವ್ರು ಅವ್ರು ಹೇಳಿದ್ರೆ
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಈಗ ಬೆಳಿಗ್ಗೆ ನಾನು ಹೇಳಿದ್ದೇನೆ,
ಅಧ್ಯಕ್ಷ, ನಾವು ನಾವ್ ಎತ್ತಿಲ್ಲ ವಿಚಾರನ,
ಮಾನ್ಯ ಸಭಾಧ್ಯಕ್ಷರೇ,
ನಾನು
ಅವರೇ ಎತ್ತಿರೋದು ವಿಚಾರ.
ದಲಿತ
ಆವಾಗ ನೀವು ಯಾವಾಗ ಇರ್ಲಿಲ್ಲ,
ನಾವು ಎತ್ತೇ ಇಲ್ಲ, ನೀವು ಹೇಳಿದ್ಮೇಲೆ ನಮ್ಮ
ಮಾನ್ಯ
ನೀವು
ನಾವು ಅದನ್ನ
ಸಭಾಧ್ಯಕ್ಷರೇ, ಒಬ್ಬ ದಲಿತ ವಿರೋಧಿ
ಆವಾಗ ಇರ್ಲಿಲ್ಲ ಬೆಳಿಗ್ಗೆ.
ನಾವು ಅದ್ರ ವಿಚಾರ ಚರ್ಚೆ ಮಾಡಲಿಲ್ಲ.
ನಾನೇ ಮೋಟೆ ಮಾತಾಡಿ
ಒಬ್ಬ ದಲಿತ
ಅವರೇ
ಎತ್ತಿದ್ರು,
ವಿರೋಧಿಗೆ ನೀವು ಯಾವುದೇ ಕಾರಣಕ್ಕೂ ಚರ್ಚೆ
ಅವರೇ ಎತ್ತಿದ್ದಾರೆ.
ನೀವು ಇರ್ಲಿಲ್ಲ.
ದಯಮಾಡಿ ಚರ್ಚೆ
ಮಾತಾಡಕ್ಕೆ ಅವಕಾಶ
ನಾನು ಮಾತಾಡೋ ಸ್ವಲ್ಪ ಕೇಳಿಲ್ಲ, ಸ್ವಲ್ಪ ಮಾತಾಡ್ತೀನಿ
ಮಾಡಕ್ಕೆ ಅವಕಾಶ ಮಾಡ್ಕೊಡ್ಲಿ, ಅವರು ಮಾತಾಡ್ಲಿ,
ಎಫ್ ಎಸ್ ಎಲ್ ಬಂದಿದೆ
ಕೇಳಿ.
ತೊಂದರೆ ಇಲ್ಲ.
ಅಧ್ಯಕ್ಷರೇ.
ನಾನ್ ಆಯ್ತು ಶಿವ, ನಾನು ಮಾತಾಡ್ತೇನೆ
ನಮ್ಗೆಲ್ಲ ಮಾತಾಡಕ್ಕೆ ಅವಕಾಶ. ಮಾನ್ಯ ಸಭಾಧ್ಯಕ್ಷರೇ,
ರಾಜ್ಯ ಜನಕ್ಕೆ ಸತ್ಯ
ಇಲ್ಲಿ,
ಮಾನ್ಯ
ಆತಂತಕ್ಕೆ
ನಾನ್
ಸಭಾಧ್ಯಕ್ಷರೇ,
ಗೊತ್ತಾಗ್ಲಿ.
ಮಾತಾಡ್ದು ಕೇಳಿ.
ಮಾ- ಮ- ಮ- ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಒಂದು ವಿನಂತಿ ಸಭಾಧ್ಯಕ್ಷರೇ, ಮಾನ್ಯ ಸಭಾ ಒಂದು ನಿಮಿಷ ಮಾನ್ಯ ಸಭಾಧ್ಯಕ್ಷ, ಒಂದೇ ನಿಮಿಷ ಸಭಾಧ್ಯಕ್ಷ, ಒಂದು ನಿಮಿಷ ತಾವು ಅವಕಾಶ ಕೊಡ್ಲೇಬೇಕು ಅಧ್ಯಕ್ಷರೇ.
ಶ್ರೀನಿವಾಸ್, ನೀವಾಗ ಬೆಳಿಗ್ಗೆ ಬೆಳಿಗ್ಗೆ ನೀವು ಇರ್ಲಿಲ್ಲ, ನೀವು ಬೆಳಿಗ್ಗೆ ಇರ್ಲಿಲ್ಲ, ಕೂತ್ಕೊಳ್ಳಿ ಹೇಳ್ತೇನೆ. ಸಮಯ ಅವಕಾಶ ಕೊಡ್ತೇವೆ. ಕೋರ್ಟಿಗೆ ಯಾವುದೇ ಬಾಧಕದ ರೀತಿಯಲ್ಲಿ ನೀವು ಮಾತಾಡಿ, ಅವರು ಮಾತಾಡಿ.
ಇದ್ರ ವಿಚಾರವಾಗಿ ಸರ್
ಅಭಯ್ ಪಟೇಲ್ ಮಾತಾಡಿ.
ಸನ್ಮಾನ್ಯ
ಅಧ್ಯಕ್ಷರವರಿಗೆ ಒಂದು ಧನ್ಯವಾದಗಳು ಹೇಳಕ್ ಅವಕಾಶ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅಭಯ್ ಮಾತಾಡಿ, ಅಭಯ್ ಪಟೇಲ್ ಮಾತಾಡಿ.
ದಯಮಾಡಿ ನೀವು ಸೀನಿಯರ್ ಇದ್ದೀರಿ, ನೀವು ಸೀನಿಯರ್ ಇದ್ದೀರಿ, ಒಂದ್ ನಿಮಿಷ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅವ್ರಿಗೆ ಧನ್ಯವಾದಗಳು ಹೇಳಕ್ ಒಂದು ಅವಕಾಶ ಕೊಟ್ರೆ
ಅವಕಾಶ ಕೊಡಿ.
ಈಗಾಗಲೇ ಅನೇಕ ಜನರು ಉತ್ತರ ಕರ್ನಾಟಕದ ಬಗ್ಗೆ ತಮ್ಮ ಭಾವನೆಗಳನ್ನು ಹೇಳಿದ್ದಾರೆ.
ಅಧ್ಯಕ್ಷರೇ.
ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಆದಂತಹ ಅನ್ಯಾಯ.